ಸೊ ಒಟ್ಟಾರೆಯಾಗಿ ರಾಜ್ಯದಲ್ಲಿ ಸಾವಯವ ಕೃಷಿ ಇವತ್ತು ರಾಗಿ ಇರ್ಬೋದು, ಜೋಳ ಇರ್ಬೋದು, ಸಾಮೆ ಇರ್ಬೋದು, ಆರ್ಕ ಇರ್ಬೋದು. ನಾವೆಲ್ಲ ಹುಡುಗರಾಗಿದ್ದಾಗ ಎಲ್ಲಿ ಮಳೆ ಕಡಿಮೆ ಬೀಳ್ತದೆ, ಎಲ್ಲಿ ಫಲವತ್ತತೆ ಕಡಿಮೆ ಇರ್ತದೆ, ಆ ಪ್ರದೇಶಗಳಲ್ಲಿ ಈ ಸಿರಿಧಾನ್ಯ ಬೆಳೀತಾ ಇದ್ದು ನಾವು. ಈ ಸಿರಿಧಾನ್ಯಗಳ ಊಟ ಕೂಡ ಒಂದು ವರ್ಷದಲ್ಲಿ 1 ತಿಂಗಳು, 2 ತಿಂಗಳು, 3 ತಿಂಗಳು ಈ ಥರ ಎಲ್ಲ ಊಟ ಮಾಡ್ತಕ್ಕಂಥದ್ದು ಕೂಡ ಮಾಡ್ತಾ ಇದ್ದು. ಈಗ ವಿಜ್ಞಾನ ಬೆಳೆದಿರೋದ್ರಿಂದ ಸಿರಿಧಾನ್ಯಗಳ ಮೂಲಕ ಬಹಳ ಉತ್ತಮ ರೀತಿಯಲ್ಲಿ ರುಚಿಕರವಾದಂಥ ಆಹಾರ ಪದಾರ್ಥಗಳನ್ನು ತಯಾರು ಮಾಡ್ತಕ್ಕಂಥದ್ದು, ಆಹಾರವನ್ನು ತಯಾರು ಮಾಡ್ತಕ್ಕಂಥದ್ದು. ಜೊತೆಗೆ ಇದರಲ್ಲಿ ಸಾರಜನಕ, ನಾರಿನಂಶ, ವಿಟಮಿನ್ಗಳು, ಲವಣಗಳು ಹೆಚ್ಚು ಇರ್ತಕ್ಕಂಥದ್ದು. ಈ ಸಿರಿಧಾನ್ಯಗಳಲ್ಲಿ ಸಾರಜನಕ, ನಾರಿನಾಂಶ, ವಿಟಮಿನ್ಗಳು ಮತ್ತು ಲವಣಗಳು, ಎಲ್ಲ ಖನಿಜಗಳು ಎಲ್ಲ ಕೂಡ ಇರ್ತವೆ. ಇವೆಲ್ಲವೂ ಕೂಡ ಶರೀರಕ್ಕೆ ಬೇಕಾಗ್ತದೆ. ಸೊ ಒಟ್ಟಾರೆಯಾಗಿ ರಾಜ್ಯದಲ್ಲಿ ಸಾವಯವ ಕೃಷಿ ಇವತ್ತು ರಾಗಿ ಇರ್ಬೋದು, ಜೋಳ ಇರ್ಬೋದು, ಸಾಮೆ ಇರ್ಬೋದು, ಆರ್ಕ ಇರ್ಬೋದು. ನಾವೆಲ್ಲ ಹುಡುಗರಾಗಿದ್ದಾಗ ಎಲ್ಲಿ ಮಳೆ ಕಡಿಮೆ ಬೀಳ್ತದೆ, ಎಲ್ಲಿ ಫಲವತ್ತತೆ ಕಡಿಮೆ ಇರ್ತದೆ, ಆ ಪ್ರದೇಶಗಳಲ್ಲಿ ಈ ಸಿರಿಧಾನ್ಯ ಬೆಳೀತಾ ಇದ್ದು ನಾವು. ಈ ಸಿರಿಧಾನ್ಯಗಳ ಊಟ ಕೂಡ ಒಂದು ವರ್ಷದಲ್ಲಿ 1 ತಿಂಗಳು, 2 ತಿಂಗಳು, 3 ತಿಂಗಳು ಈ ಥರ ಎಲ್ಲ ಊಟ ಮಾಡ್ತಕ್ಕಂಥದ್ದು ಕೂಡ ಮಾಡ್ತಾ ಇದ್ದು. ಈಗ ವಿಜ್ಞಾನ ಬೆಳೆದಿರೋದ್ರಿಂದ ಸಿರಿಧಾನ್ಯಗಳ ಮೂಲಕ ಬಹಳ ಉತ್ತಮ ರೀತಿಯಲ್ಲಿ ರುಚಿಕರವಾದಂಥ ಆಹಾರ ಪದಾರ್ಥಗಳನ್ನು ತಯಾರು ಮಾಡ್ತಕ್ಕಂಥದ್ದು, ಆಹಾರವನ್ನು ತಯಾರು ಮಾಡ್ತಕ್ಕಂಥದ್ದು. ಜೊತೆಗೆ ಇದರಲ್ಲಿ ಸಾರಜನಕ, ನಾರಿನಂಶ, ವಿಟಮಿನ್ಗಳು, ಲವಣಗಳು ಹೆಚ್ಚು ಇರ್ತಕ್ಕಂಥದ್ದು. ಈ ಸಿರಿಧಾನ್ಯಗಳಲ್ಲಿ ಸಾರಜನಕ, ನಾರಿನಾಂಶ, ವಿಟಮಿನ್ಗಳು ಮತ್ತು ಲವಣಗಳು, ಎಲ್ಲ ಖನಿಜಗಳು ಎಲ್ಲ ಕೂಡ ಇರ್ತವೆ. ಇವೆಲ್ಲವೂ ಕೂಡ ಶರೀರಕ್ಕೆ ಬೇಕಾಗ್ತದೆ.